ಎಲ್ರಿಗೂ ನಮಸ್ತೆ. ಯಾರೆಲ್ಲ ಒಂದು ಕುಂದಾಪುರದಲ್ಲಿ ಒಂದು ಮನೆ ಬಾಡಿಗೆ ಹುಡುಕ್ತಿದ್ದಾರೆ ನೋಡಿ, ಅವರಿಗೆ ಒಂದು ಸೂಕ್ತವಾದ ಒಂದು ಮನೆ ಖಾಲಿ ಇದೆ. ಒಂದೇ ಬಿಲ್ಡಿಂಗಲ್ಲಿ ಸರಿಸುಮಾರು ಒಂದು ಆರು ಮನೆಗಳು ಖಾಲಿ ಇದ್ದಾವೆ. ಈ ಮನೆಗಳು ಬಂದುಬಿಟ್ಟು ತೌಸಂಡ್ ಹಂಡ್ರೆಡ್ ಒಂದು ಸ್ಕ್ವೇರ್ ಫೀಟ್. ನೋಡಿ, ಎದುರುಗಡೆಯಿಂದ ನಿಮಗೆ ಮನೆ ಈ ಥರ ಒಂದು ನೋಡ್ಲಿಕ್ಕೆ ಸಿಗ್ತದೆ. ಇದು ಇರೋದು ಕುಂದಾಪುರ ಒಂದು ಮೇನ್ ಸಿಟಿಯಲ್ಲಿ. ಪಾರ್ಕಿಂಗ್ ವ್ಯವಸ್ಥೆ ಕೂಡ ಒಂದು ವಿಶಾಲವಾಗಿದೆ. ನೀವು ಎಷ್ಟು ಬೇಕಾದ್ರೂ ಒಂದು ಗಾಡಿ ತಂದು ಇಡ್ಬೋದಾಗಿದೆ. ಎಂಟ್ರೆನ್ಸಲ್ಲಿ ನಿಮಗೆ ಒಂದು ತುಳಸಿ ಕಟ್ಟೆ ಕೂಡ ಇದೆ. ಸೊ ಹೊರಗಡೆಯಿಂದ ನಿಮಗೆ ಈ ಥರ ಒಂದು ವ್ಯೂ ಸಿಗ್ತದೆ ಅಂತಲೇ ಹೇಳ್ಬೋದು ನೋಡಲಿಕ್ಕೆ. ಇನ್ನು ಕಾರಿಡಾರ್ ಕೂಡ ನಿಮಗೆ ಒಂದು ಇದೆ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಒಂದು ಮಕ್ಕಳಿಗೆ ಆಡ್ಲಿಕ್ಕೆ ಕೂಡ ಒಂದು ಒಳ್ಳೆ ಕಾರಿಡಾರ್ ಕೂಡ ಇದೆ. ಎಂಟ್ರೆನ್ಸಲ್ಲಿ ನಿಮಗೆ ಈ ಥರ ಒಂದು ಎಂಟ್ರ್ ಆಗಲಿಕ್ಕೆ ಸಿಗ್ತದೆ. ನೋಡಿ, ಇದು ಬಂದುಬಿಟ್ಟು ಹಾಲ್. ಈ ಮನೆ ಬಂದುಬಿಟ್ಟು ಟೂ ಬಿ ಎಚ್ ಕೆ, ಅಂದರೆ ಎರಡು ರೂಮ್ ಇದೆ ಇದರಲ್ಲಿ. ಇದು ನೋಡ್ಬೋದು ನೀವು ದೇವ್ರ ಕೋಣೆ. ಸೊ ಪೂಜೆ ಮಾಡಲಿಕ್ಕೆ ನಿಮಗೆ ದೇವ್ರ ಕೋಣೆ ಕೂಡ ಒಂದು ಇದೆ. ನೋಡಿ, ಇದೇ ಬಂದುಬಿಟ್ಟು ಒಂದು ಕಿಚನ್. ಸೊ ಫುಲ್ ಒಂದು ಸ್ಪೇಷಿಯಸ್ ಇದೆ ಅಂತಲೇ ಹೇಳಕ್ಕೆ. ಅದ್ರ ಜೊತೆಗೆ ಇಲ್ಲಿ ನಿಮಗೆ ಸ್ಟೋರೇಜ್ ವ್ಯವಸ್ಥೆ ಕೂಡ ಪಕ್ಕದಲ್ಲೇ ಇದೆ, ಕಿಚನ್ ಪಕ್ಕದಲ್ಲಿದೆ. ಸೊ ಇದು ಬಂದುಬಿಟ್ಟು ಟೂ ಬಿ ಎಚ್ ಕೆ. ಈ ಗೌರ್ಮೆಂಟ್ ಎಂಪ್ಲಾಯಿಗಳಾಗಲಿ ಅಥವಾ ಬ್ಯಾಂಕರ್ಸ್ಗಳಿಗಾಗಲಿ ಅವರಿಗಿರುವ ಯೂಸ್ಫುಲ್ ಆಗುವಂಥ ಒಂದು ಮನೆ ಅಂತಲೇ ಹೇಳ್ಬೋದು. ರೂಮ್ ನೋಡಿ, ಸೊ ಕಿಟಕಿ ಎಲ್ಲ ಒಂದು ದೊಡ್ಡ ದೊಡ್ಡದಾಗಿದೆ. ಗಾಳಿ ಬೆಳಕು ಎಲ್ಲ ಒಂದು ಸರಾಗವಾಗಿ ಬರ್ತದೆ ಅಂತಲೇ ಹೇಳಕ್ಕೆ. ರೂಮಲ್ಲಿ ನಿಮಗೆ ಈ ಥರ ಒಂದು ಪಾರ್ಟಿಷನ್ ಕೂಡ ಒಂದು ಮಾಡಲಿ ಇಟ್ಟಿದ್ದಾರೆ ಆಲ್ರೆಡಿ. ಸೊ ಡ್ರೆಸ್ ಎಲ್ಲ ಇಟ್ಕೊಳ್ಬೋದು. ನೋಡಿ, ಈ ಥರ ಒಂದು ವ್ಯೂ ನಿಮಗೆ ರೂಮ್ ನೋಡಲಿಕ್ಕೆ ಸಿಗ್ತದೆ. ಇದಕ್ಕೆ ಬಂದುಬಿಟ್ಟು ರೆಂಟ್ ಬಂದುಬಿಟ್ಟು ಹದಿಮೂರು ಸಾವಿರ ಇದೆ. ಸೊ ಹೆಚ್ಚಿನ ಇನ್ಫಾರ್ಮೇಷನ್ಗಾಗಿ ನಾನು ಒಂದು ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಹಾಕಿರ್ತೀನಿ. ಈ ಮನೆ ಬಾಡಿಗೆ ಬಂದುಬಿಟ್ಟು ಮಂತ್ಲಿ ಒಂದು ಹದಿಮೂರು ಸಾವಿರ ಇದೆ. ಒಂದು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಲ್ಲ, ಅವ್ರಿಗೊಂದು ಮಾತಾಡಿ ನೆಗೋಷಿಯಬಲ್ ಕೂಡ ಇರ್ಬೋದು ಅನಿಸ್ತದೆ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಒಂದು ನಿಲ್ಲಿಸ್ತಿದ್ದೀನಿ. ಸೊ ಸಪೋಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುವ. ಬಾಯ್.